Hi, good evening all, welcome back to Milly vlogs. ಇವತ್ತು ನಾನು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ಸ್ವೀಟ್ ಮಾಡ್ತಾ ಇದ್ದೀನಿ, ಪಾಯಸ. ಹೆಸರು ಕಾಳು ಹೆಸರು ಬೇಳೆ ಯೂಸ್ ಮಾಡಿ ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೀನಿ, ಪಾಯಸ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಸೊ ಇವಾಗ ಬಾಣಲಿ ಇಟ್ಕೋತಾ ಇದ್ದೀನಿ. ಇವಾಗ ಹೆಸರು ಕಾಳನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಹುರ್ಕೋಬೇಕು ಅದನ್ನು. ಇಲ್ಲಿ ನಾನು ಒನ್ ಕಪ್ಪಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ, ಒನ್ ಕಪ್ಪಷ್ಟು. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಕ್ಲೀನ್ ಮಾಡಿಟ್ಕೊಂಡಿರೋದು ಇದನ್ನು ಇವಾಗ ಹುರ್ಕೊಳ್ತೀನಿ. ಇದನ್ನು ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಹುರ್ಕೊಳ್ಳಿ, ಬ್ಲ್ಯಾಕ್ ಆಗಬಾರ್ದಿದು. ಮಿಕ್ಸ್ ಮಾಡ್ಕೋತಾ ಇರಿ, ಇಲ್ಲ ಕಪ್ಪಾಗ್ಬಿಟ್ರೆ ಚೆನ್ನಾಗಲ್ಲ. ಮತ್ತೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಜೋರಾಗಿ ಹುರ್ಕೋಬೇಕು ಇದನ್ನು. ಅದು ಸ್ವಲ್ಪ ಬ್ರೌನ್ ಆಗ್ತಿದೆ ಅಂತ ಅಂದಾಗ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಲೋ ಫ್ಲೇಮ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಅದಕ್ಕೆ ಸ್ವಲ್ಪ ಹಾಗೆ ಬಿಸಿ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಇದಕ್ಕೆ ಏನೇನು ಬೇಕಂತ ತೋರಿಸ್ತೀನಿ. ಇವಾಗ ಒಂದು ಕಪ್ ಏನು ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಒಂದು ಕಪ್ ಬೆಲ್ಲ ತೊಗೋಬೇಕು. ನೆಕ್ಸ್ಟ್ ಅದೇ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತೊಗೋಬೇಕು. ನೆಕ್ಸ್ಟು ಏಲಕ್ಕಿ ಏಲಕ್ಕಿ ದ್ರಾಕ್ಷಿ, ಗೋಡಂಬಿ ಇಷ್ಟನ್ನು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಒಣಶುಂಠಿ ಇದ್ದರೂ ಪರವಾಗಿಲ್ಲ, ಇಷ್ಟಿದ್ರೆ ತುಪ್ಪ, ಮತ್ತೆ ತುಪ್ಪ ಹಾಕೋಬೇಕು. ಇಷ್ಟೇ ಇಂಗ್ರೀಡಿಯೆಂಟ್ಸು ಮಾಡ್ಕೊಳ್ಳೋದು ಇದಕ್ಕೆ. ನೋಡಿ, ಇದು ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಈಗ ಇದಿಷ್ಟು ಸಾಕು. ಇವಾಗ ಉರಿ ಆಫ್ ಮಾಡಿಕೊಂಡು ಇನ್ನೊಂದ್ಸಲಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಇದು ಒಂದೊಂದು ಕಲರು ಬ್ರೌನ್ ಆಗಿದೆ, ಇನ್ನು ಒಂದು ಕಲರ್ ಆಗಿ ಇನ್ನು ಒಂದೊಂದು ಕಾಳುಗಳಾಗಿ ಗ್ರೀನ್ ಕಲರಲ್ಲೇ ಇದೆ ಇದು. ಇಷ್ಟು ಬ್ರೌನ್ ಆದಮೇಲೆ ಇದೊಂದು ಸ್ವಲ್ಪ ಆರಾಗಿ ಬಿಟ್ಕೊಳ್ಳೋಣ. ಈಗ ಇದು ರುಬ್ಕೋಬೇಕು, ಪೌಡರ್ ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು, ಹಾಗೆ ಇಟ್ಕೊಳ್ಳೋಣ ಈ ಕಡೆ. ಸೊ ಇವಾಗ ಇದನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ, ಸ್ವಲ್ಪ ಬಿಸಿ ಆರಲಿದ್ದು ಆಮೇಲೆ ಅದು ಪೇಸ್ಟ್ ಮಾಡ್ಕೋಬೋದು. ಇವಾಗ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ. ಪಾತ್ರೆ ಇಟ್ಟು ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರ್ಗಿಸ್ಕೊತೀನಿ.
ನಾವು ಹೆಸರು ಕಾಳು ಏನು ಕಪ್ಪಲ್ಲಿ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಒಂದು ಕಪ್ ಅಳತೆಯಷ್ಟು ಬೆಲ್ಲ ತೊಗೋಬೇಕು. ಸೊ ಇದು ಸ್ವಲ್ಪ ಕರ್ಗಿ ಪಾಕ ಥರ ಆಗಲಿ. ಅಷ್ಟರಲ್ಲಿ ನಾವು ಆ ಹೆಸರು ಕಾಳನ್ನ ರುಬ್ಕೊಳ್ಳೋಣ. ಸೊ ಇವಾಗ ಹುರ್ಕೊಂಡಿರೋ ಕಾಳನ್ನ ಜಾರ್ಗೆ ಹಾಕೊಳ್ಳೋಣ. ಆಮೇಲೆ ಏಲಕ್ಕಿ, ಏಲಕ್ಕಿನ ನಾನೇನು ಬಿಡಿಸಿಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಮತ್ತು ಸೇಮ್ ಒಂದು ಕಪ್ಪಷ್ಟು ಕಾಯಿ, ಏನು ಒಂದು ಕಪ್ಪು ಹೆಸರು ಕಾಳು ತೊಗೊಂಡಿದ್ವಿ ಅದೇ ಅಳತೆಯಲ್ಲಿ ಒಂದು ಕಪ್ಪು ಕಾಯಿ ಹಾಕೊಳ್ಳೋಣ. ಸ್ವಲ್ಪ ಒಣ ಶುಂಠಿ ಇದ್ದರೆ ಹಾಕೊಳ್ಳಿ, ನಮ್ಮ ಮನೇಲಿ ಇವತ್ತಿಲ್ಲ, ಸೊ ನಾನು ಹಾಕ್ತಾ ಇಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು ಇವಾಗ. ಸೊ ಇದು ಇವಾಗ ಈ ಕನ್ಸಿಸ್ಟೆನ್ಸಿಲಿ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇದು ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ಇದು. ಸೊ ಇವಾಗ ಬೆಲ್ಲದ ನೀರು ಕ್ಲೀನಾಗಿ ಆಗಿದೆ, ಪಾಕ ಆಗಿದೆ. ಇದು ಆಫ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ ಇದನ್ನು. ಸೊ ಇವಾಗ ಮತ್ತೆ ಬಾಣಲಿ ಇಟ್ಕೊಂಡು ಇದೇ ಬಾಣಲಿಲಿ ಇವಾಗ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಜಸ್ಟ್ ಒಂದು ಸ್ಪೂನ್ ಅಷ್ಟೇ ಸಾಕು ತುಪ್ಪ. ಇವಾಗ ಗೋಡಂಬಿ ಹಾಕೋತಾ ಇದ್ದೀನಿ. ಇವಾಗ ದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ. ಎರಡನ್ನೂ ಸ್ವಲ್ಪ ಲೈಟಾಗಿ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಲೈಟಾಗಿ ಕಲರ್ ಚೇಂಜ್ ಆಯಿತು ನೋಡಿ. ಇವಾಗ ಇದನ್ನು ಎತ್ಕೋಬೇಕು, ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಸೊ ಇವಾಗ ಡ್ರೈ ಫ್ರೂಟ್ ಎಲ್ಲ ಎತ್ತಿಟ್ಕೊಂಡೆ, ಡ್ರೈ ಫ್ರೂಟ್ ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದೇ ಇದರಲ್ಲೇ ಸ್ವಲ್ಪ ಇದೇ ಬಾಣಲಿಲಿ ತುಪ್ಪ ಇದೆ. ಸೊ ಇದಕ್ಕೇನೆ ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಸಾರಿ ಫ್ರೆಂಡ್ಸ್, ರುಬ್ಬಿಟ್ಕೊಂಡಿದ್ನಲ್ಲ ಹೆಸರು ಕಾಳು, ಆ ಮಿಕ್ಸ್ಚರ್ನ ಇದಕ್ಕೆ ಹಾಕೊಳ್ತೀನಿ. ಉರಿನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದೇನು ನಾವು ರುಬ್ಬಿಟ್ಕೊಂಡಿದ್ವಿ ಕಾಯಿ ಮತ್ತು ಕಾಳಿಂದು ಮಿಕ್ಸ್ಚರು, ಅದನ್ನು ಈಗ ಇದ್ರೊಳಗೆ ಹಾಕ್ತೀನಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ನೋಡಿ, ತುಪ್ಪದ ಜೊತೆ ಕ್ಲೀನಾಗಿ ಇದು ಫ್ರೈ ಆಗಬೇಕು. ಸ್ವಲ್ಪ ತಳ ಹೊತ್ತುತ್ತೆ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಇದು ತುಪ್ಪದ ಜೊತೆ ಮಿಕ್ಸ್ ಆಯ್ತಲ್ವಾ, ಇವಾಗ ಇದಕ್ಕೆ ನಾವು ಬೆಲ್ಲದ ಪಾಕ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಬೆಲ್ಲದ ಪಾಕ ಹಾಕೋಬೇಕು. ನಾನಿಲ್ಲಿ ಜಾರ್ಗೆ ಜಾರಲ್ಲಿ ಕಾಯಿ ರುಬ್ಕೊಂಡಿದ್ನಲ್ಲ, ಕಾಯಿ ಕಾಳು, ಅದಕ್ಕೆ ಬೆಲ್ಲದ ಪಾಕ ಹಾಕಿ ಹಾಕ್ತಾ ಇದ್ದೀನಿ. ಈಗ ಬೆಲ್ಲದ ಪಾಕ ಹಾಕಿದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಇದು ಗಂಟು ಥರ ಆಗ್ಬಿಡುತ್ತೆ. ಚೆನ್ನಾಗಿದು ಏನು ಗಂಟು ಬರ್ದೇ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಕುದಿ ಬೀಳೋದು ಕುದಿ ಕುದಿ.
ಇದು ನೆಕ್ಸ್ಟ್ ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದಾದ್ಮೇಲೆ ನಿಮ್ಗೆ ಏನಾದರೂ ತುಪ್ಪ ಸ್ವಲ್ಪ ಕಡಿಮೆ ಆಯಿತು ಅಂದರೆ ಮೇಲೆ ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕೋಬೋದು. ಮತ್ತು ಬೆಲ್ಲನೂ ಅಷ್ಟೇ, ಇವಾಗ ಇದೆಲ್ಲ ಹಾಕಾದ್ಮೇಲೆ ಒಂದ್ಸಲ ನೀವು ಟೇಸ್ಟ್ ನೋಡಿಕೊಂಡು ಸ್ವೀಟ್ ಕಡಿಮೆ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಪಾಕ ಹಾಕೋಬೋದು, ಅಥವಾ ಸಕ್ಕರೆನಾದ್ರೂ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಲಿ. ಬೆಲ್ಲದ ಪಾಕ ಇನ್ನೊಂದು ಸ್ವಲ್ಪ ಇದೆ, ನಾನು ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೋತೀನಿ. ಇದು ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ ನೋಡಿ, ಇದು ಕನ್ಸಿಸ್ಟೆನ್ಸು, ಪಾಯಸದ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇದೆ. ನಾನು ಇನ್ನೂ ಇದಕ್ಕೆ ಪಾಕ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಇದು ಕ್ಲೀನಾಗಿ ಮಿಕ್ಸ್ ಆಗಲಿ ಅಂತ, ಗಂಟು ಬರ್ದಿರೋ ಥರ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಮತ್ತೆ ಇದಕ್ಕೆ ನಾನು ಪಾಕನ ಆ್ಯಡ್ ಮಾಡ್ತೀನಿ.
ಎಲ್ಲ ಕಸವ ಬಕೆಟಿಗೆ ಹಾಕಿ ಮರಕ.
ಸೊ ಇದು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಸ್ವ ಇನ್ನೊಂದು ಸ್ವಲ್ಪ ಪಾಕ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಗಟ್ಟಿ ಇದೆ ಅದಕ್ಕೆ. ಇದನ್ನು ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಇದು ಹಾಗೇ ಬಿಟ್ಬಿಟ್ರೆ ಮಧ್ಯ ಮಧ್ಯದಲ್ಲಿ ಇದೆಯಲ್ಲ ಅದು ಹಾಗೆ ಗಂಟಾಗಿ ಉಳ್ಕೊಳ್ಳುತ್ತೆ. ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇದು ಹೆಸರು ಕಾಳು ಪಾಯಸ ಹೆಲ್ತ್ಗೆ ತುಂಬ ಒಳ್ಳೆಯದು, ತಂಪಂತ ಇದು, ಮತ್ತು ಹಾರ್ಟ್ಗೂ ಒಳ್ಳೇದಂತೆ ಹೆಸರು ಕಾಳು ರೆಸಿಪೀಸ್ ಮಾಡ್ಕೊಂಡು ತಿಂದರೆ. ಮತ್ತು ಇದು ಪಾಯಸ ತುಂಬ ಸಿಂಪಲ್, ಬೇಗ ಮಾಡ್ಬೋದು ಇದು, ಏನು ಜಾಸ್ತಿ ಕಷ್ಟ ಆಗಲ್ಲ. ನೋಡಿ ಇವಾಗ ಇದು ಪಾಯಸದ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ಇವಾಗ ಪಾಯಸದ ಕನ್ಸಿಸ್ಟೆನ್ಸಿ ಬಂದಿದೆ ಇದು. ಇದನ್ನು ಕ್ಲೀನಾಗಿ ಕುದಿಸ್ಕೋಬೇಕು. ಇವಾಗ ಎರಡು ಸಲ ಪಾಕ ಹಾಕೊಂಡಿರೋದ್ರಿಂದ ಕರೆಕ್ಟಾಗಿರುತ್ತೆ. ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ಹಾಕೊಳ್ಳಿ. ಸೊ ಏನಾಯ್ತಂದರೆ ಈ ಪಾಯಸ ಬಿಸಿ ಆಗ್ತಾ ಆಗ್ತಾ ತಿಕ್ಕಾಗುತ್ತೆ. ನಾನು ಸ್ವಲ್ಪ ನೋಡಿ ಇನ್ನೂ ಸ್ವಲ್ಪ ಪಾಕ ಹಾಕೋಬೇಕಿತ್ತು. ನಾನು ಚಿಕ್ಕ ಪಾತ್ರೆ ಇಟ್ಬಿಟ್ಟಿದ್ದೆ, ಸೊ ಇವಾಗ ದೊಡ್ಡ ಪಾತ್ರೆಗೆ ಹಾಕೊಂಡೆ. ನೋಡಿ ಈ ಥರ ತಿಕ್ನೆಸ್ ಈಗ ಕರೆಕ್ಟಾಗಿ ಬಂದಿದೆ. ನಾನು ಆವಾಗಲೇ ಚಿಕ್ಕ ಪಾತ್ರೆಲಿ ಇಟ್ಟಿದ್ನಲ್ವ, ಇದು ಕಾಳು ಬೇಯ್ತಾ ಬೇಯ್ತಾ ಏನಾಗ್ಬಿಡುತ್ತೆ, ತಿಕ್ಕಾಗ್ಬಿಡುತ್ತೆ ಸ್ವಲ್ಪ. ಸೊ ಇದು ಕನ್ಸಿಸ್ಟೆನ್ಸಿ ಇದೆ. ಈಗ ಇದು ಒಂದೇ ಒಂದು ಕುದಿ ಬರಬೇಕಷ್ಟೇ, ರೆಡಿಯಾಗಿದೆ ಪಾಯಸ. ಸೊ ಇವಾಗ ಸ್ವಲ್ಪ ಮೇಲ್ಗಡೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀನಿ.
ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಡ್ರೈ ಫ್ರೂಟ್ಸ್ ಆವಾಗಲೇ ಎತ್ತಿಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಈಗ ಅದನ್ನು ಸೇರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕ್ತಾ ಇದ್ದೀನಿ. ಫ್ಲೇವರ್ ಆ್ಯಂಡ್ ಟೇಸ್ಟ್ಗೋಸ್ಕರ ಎರಡು ಸ್ಪೂನು ಬಾದಾಮ್ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಾದಾಮ್ ಪೌಡ್ರ್ ಹಾಕೊಂಡಿದ್ದೀನಲ್ಲ, ಅದು ಗಂಟು ಹಾಗೆ ಉಳ್ಕೋಬಾರ್ದು, ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಉಳಿದೇ ಇರೋ ಥರ. ಪೌಡ್ರಿಗೆ ಲಾಸ್ಟಲ್ಲಿ ಹಾಕಿದ್ವಲ್ವ, ಅದು ಈ ಥರ ನೋಡಿ, ಈ ಥರ ಗಂಟು ಉಳ್ಕೊಂಡ್ಬಿಡುತ್ತೆ. ಅದು ಉಳ್ಕೊಳ್ಳದೆ ಇರೋ ಥರ ಹಿಂಗೆ ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಬ್ಬೊಬ್ರು ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ಕೋತಾರೆ, ಕೊನೆಗೆ ಒಂದು ಕಪ್ಪಷ್ಟು ಹಾಲು ಹಾಕ್ತಾರೆ. ನಾನು ಇವತ್ತೇನು ಹಾಕ್ತಿಲ್ಲ, ಹಾಲೆಲ್ಲ ಏನು ಹಾಕಲ್ಲ. ಹಾಗೆಯೇ ಜಸ್ಟ್ ಕಾಯಿ ಕಾಳುಗಳಿಂದ ನೀರು ಹಾಕಿ ಪಾಕ ಹಾಕಿ ಮಾಡಿರೋದಷ್ಟೇ, ಹಾಲೇನು ನಾನು ಮಿಕ್ಸ್ ಮಾಡ್ಕೊಳ್ಳಲ್ಲ. ಇವಾಗ ಇದು ಜಸ್ಟ್ ಒಂದು ಕುದಿ ಬರಬೇಕಷ್ಟೆ. ನಾನಿದು ಇವಾಗ ಸ್ವಲ್ಪ ಸ್ವೀಟ್ ನೋಡ್ತೀನಿ, ಸ್ವಲ್ಪ ಸ್ವೀಟ್ ಚೆಕ್ ಮಾಡ್ಕೊಳ್ತೀನಿ. ಸ್ವೀಟ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈಗ ಇದು ಕುದಿ ಬರ್ತಾ ಇದೆ. ಇಷ್ಟೇ ಇದು ಇದು ಈ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಕೊನೆಗೆ ಇನ್ನೇನು ಸ್ಟವ್ ಆಫ್ ಮಾಡ್ಕೊಳ್ಳೋ ಟೈಮಲ್ಲಿ ಬಾದಾಮ್ ಪೌಡ್ರ್ ಹಾಕಿದ್ರೆ ಸಾಕು. ಇದಕ್ಕೆ ಜಸ್ಟ್ ಫ್ಲೇವರ್ಗೋಸ್ಕರ, ಫ್ಲೇವರ್ ಆ್ಯಂಡ್ ಟೇಸ್ಟ್ಗೋಸ್ಕರ ಹಾಕೋಬೇಕು. ಈ ಹೆಸರು ಕಾಳು ಪಾಯಸ ಮಾತ್ರ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಇದಕ್ಕೆ ಸಕ್ಕರೆ ಗಿಕ್ಕರೆ ಏನೋ ಹಾಕಬಾರ್ದು, ಶುಗರ್ ಯೂಸ್ ಮಾಡಬಾರ್ದು. ಬೆಲ್ಲ, ಹೆಸರು ಕಾಳು, ಕಾಯಿ, ತುಪ್ಪ, ಡ್ರೈ ಫ್ರೂಟ್ಸ್ ಇಷ್ಟಿದ್ರೆ ಸಾಕು. ಮತ್ತು ಇದು ತಂಪಂತೆ. ಸೊ ನಾನಿವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಸೊ ಫೈನಲ್ ಆಗಿ ಈಸಿ ಆ್ಯಂಡ್ ಟೇಸ್ಟಿ ಹೆಸರು ಕಾಳು ಪಾಯಸ ರೆಡಿ ಆಯಿತು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು, ಬೇಗ ಕೂಡ ಮಾಡ್ಕೊಬೋದು ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ. ಹಾಯ್, ಇವಾಗ ನಾನು ಮಾಡಿರೋದು ಫಸ್ಟ್ ನಾನೇ ಟೇಸ್ಟ್ ನೋಡ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿದೆ.
ನನ್ನ ಜೀವಾಳ ಮತ್ತೆ ಡಾನ್ಸ್ ನನ್ನ ಜಡೆ ನನ್ನ ಪ್ರೈಡ್. ಆದ್ರೆ ಹೇರ್ ಫಾಲ್ನಿಂದ ನನ್ನ ಜಡೆ ಮಲ್ಲಿಗೆ ದಾರದಂತೆ ತುಂಬಾ ತೆಳ್ಳಗೆ ಕಾಣಿಸುತ್ತೆ. ಆದ್ರೂ ನಾನು ರಫ್ ಹೊಸ ಕಾಲಕ್ಕೆ ಮಾಯಿಶ್ಚರೈಸಿಂಗ್ ಮತ್ತು ಕೆರಾಟಿನ್ ಆಕ್ಟಿವ್ ಜೊತೆಗೆ ಕೂದಲ ಮುಟ್ಟುವಿಕೆ ನೈಂಟಿ ನೈನ್ ಪರ್ಸೆಂಟ್ ವರೆಗೆ ಕಡಿಮೆ ಮಾಡುತ್ತೆ.
ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ಬೆಲ್ಲದ ಫ್ಲೇವರು, ತುಪ್ಪ ಎಲ್ಲ ಸಖತ್ತಾಗಿದೆ.
ಇದರೊಂದಿಗೆ ನಾಲ್ಕು ಗ್ರಾಂ ಹಾನಿನಷ್ಟು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಬಿ ತ್ರೀ ಕೂಡ. ಇದು ಎಲುಬು ಮತ್ತು
ಸೊ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching my video.